286 ದಿನಗಳ ಬಳಿಕ ಭೂಮಿಗೆ ಮರಳಿದ ಸುನಿತಾ ವಿಲಿಯಮ್ಸ್. ಫಲಿಸಿತು ಪ್ರಾರ್ಥನೆ ಹಾರೈಕೆ, ಸುರಕ್ಷಿತವಾಗಿ ಭೂಮಿಗೆ ಬಂದಿಳಿದ ಗಗನಯಾತ್ರಿಗಳು. ವೀಕ್ಷಕರೇ, ನೀವು ಸುಮಾರು ಒಂದು ವಾರದ ಮಟ್ಟಿಗೆ ವಿದೇಶ ಪ್ರವಾಸಕ್ಕೆ ಹೋಗುತ್ತೀರಿ ಅಂತ ಊಹಿಸಿಕೊಳ್ಳಿ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ಶೆಡ್ಯೂಲ್ ಎಲ್ಲ ಬುಡಮೇಲಾಗಿ ಬಿಡುತ್ತದೆ. ಒಂದರ ನಂತರ ಒಂದರಂತೆ ತಾಂತ್ರಿಕ ಅಡಚಣೆಗಳು ಉಂಟಾಗುತ್ತವೆ. ಹಲವಾರು ರಾಜಕೀಯಗಳು ನಡೆಯುತ್ತವೆ. ನಿಮ್ಮನ್ನು ಮರಳಿ ಕರೆತರಲು ಕೆಲವು ಕಾರ್ಯಸಾಧ್ಯ ಪರಿಹಾರಗಳಿದ್ರೂ ಕೂಡ ಒಂದಷ್ಟು ಅಡಚಣೆಗಳು ಬಂದು ನೀವು 9 ತಿಂಗಳುಗಳ ಕಾಲ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ಅಬ್ಬಾ, ಇಂತಹ ಪರಿಸ್ಥಿತಿ ಎದುರಾದ್ರೆ ಹೇಗಾದೀತು? ಈ ಅನಿರೀಕ್ಷಿತ ಬೆಳವಣಿಗೆ ಗುರುತ್ವಾಕರ್ಷಣೆಯೇ ಇಲ್ಲದ ಪ್ರದೇಶದಲ್ಲಿ ಸಂಭವಿಸಿತು ಅಂತಾದ್ರೆ ಅದು ಹೇಗಿರಬಹುದು ಒಮ್ಮೆ ಊಹಿಸಿ. ಬೇರೆ ದೇಶದಲ್ಲಿ ಅಲ್ಲ, ಬದಲಾಗಿ ಬಾಹ್ಯಾಕಾಶದಲ್ಲಿ. ಹೌದು, ಇಬ್ಬರು ನಾಸಾ ಗಗನಯಾತ್ರಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ರ ವಿಚಾರದಲ್ಲಿ ನಿಖರವಾಗಿ ಇದೇ ಸಂಭವಿಸಿದೆ. 9 ತಿಂಗಳಿನಿಂದ ಅವರು ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿದ್ದರು. ಆದರೆ 9 ತಿಂಗಳುಗಳ ದೀರ್ಘ ಕಾಯುವಿಕೆಯ ನಂತರ ಅವರು ಇಂದು ಭೂಮಿಗೆ ಹಿಂತಿರುಗಿದ್ದಾರೆ. ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ಎತ್ತರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕೆಲಸದ ನಿಮಿತ್ತ ಹೋಗಿದ್ದ ನಾಸಾದ ಗಗನಯಾತ್ರಿಗಳಾದ ಬುಚ್ ವಿಲ್ಮೋರ್ ಮತ್ತು ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಯಾರೂ ನಿರೀಕ್ಷೆ ಮಾಡದಂತೆ ಅಲ್ಲಿಯೇ ಸಿಲುಕಬೇಕಾಯಿತು. ಹೋಗಿದ್ದು ಕೇವಲ ಒಂದು ವಾರದ ಕೆಲಸಕ್ಕಾಗಿ. ಆದರೆ ಒಂದೇ ಒಂದು ಮಿಸ್ಟೇಕ್ ಅವರಿಬ್ಬರನ್ನ 9 ತಿಂಗಳು ಅಲ್ಲಿಯೇ ಸಿಲುಕಿಸಿತು. ಕಳೆದ ವರ್ಷ ಜೂನ್ 5ರಂದು ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದ ಇವರು ಕೇವಲ ಒಂದು ವಾರದಲ್ಲಿ ಮರಳಬೇಕಾಗಿದ್ದರೂ ಬೋಯಿಂಗ್ ಸ್ಟಾರ್ ಲೈನರ್ನ ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಅವರು ಐಎಸ್ಎಸ್ನಲ್ಲಿ ಸಿಲುಕಿಕೊಂಡಿದ್ದರು. ಸಾಕಷ್ಟು ಬಾರಿ ಪ್ರಯತ್ನಿಸಿದ್ರೂ ಒಂದಲ್ಲ ಒಂದು ಸಮಸ್ಯೆ ಎದುರಾಗುತ್ತಲೇ ಇತ್ತು. ಬೋಯಿಂಗ್ನ ಎಂಜಿನಿಯರ್ಗಳು ಹೀಲಿಯಂ ಸೋರಿಕೆ ಮತ್ತು ಪ್ರಪಲ್ಷನ್ ಸಿಸ್ಟಮ್ ಸಮಸ್ಯೆಗಳನ್ನು ಪತ್ತೆ ಹಚ್ಚಿದ ಕಾರಣ ಅವರ ವಾಪಸ್ಸಾತಿಗೆ ವಿಳಂಬವಾಯಿತು. ಅದನ್ನು ದುರಸ್ತಿ ಮಾಡುವ ಪ್ರಯತ್ನಗಳು ಸಹ ಸಂಪೂರ್ಣವಾಗಿ ಯಶಸ್ವಿಯಾಗಲಿಲ್ಲ. ಆದ್ದರಿಂದ ನಾಸಾ ಅಪಾಯವನ್ನ ತೆಗೆದುಕೊಳ್ಳದಿರಲು ನಿರ್ಧರಿಸಿತು. ಪರಿಣಾಮವಾಗಿ ಸೆಪ್ಟೆಂಬರ್ 7ರಂದು ಸ್ಟಾರ್ ಲೈನರ್ ಗಗನಯಾತ್ರಿಗಳನ್ನ ಅಲ್ಲಿಯೇ ಬಿಟ್ಟು ಭೂಮಿಗೆ ಮರಳಿತು. ಸುನೀತಾ ಮತ್ತು ವಿಲ್ಮೋರ್ ಅವರನ್ನ ಮರಳಿ ಕರೆತರುವ ಕೆಲವು ಪ್ರಯತ್ನಗಳು ಕೂಡ ವಿಫಲವಾದವು. ಇತ್ತ ಭೂಮಿಗೆ ಬರುವ ಆಸೆ ಅನೇಕ ಬಾರಿ ನಿರಾಸೆಯಾಗಿ ಗಗನಯಾತ್ರಿಗಳ ನಿರೀಕ್ಷೆ ಹೆಚ್ಚಾಗುತ್ತಲೇ ಇತ್ತು. ಆದರೆ ಈಗ ಒಳ್ಳೆಯ ಸಮಯ ಬಂದಿದೆ. ಗಗನಯಾತ್ರಿಗಳಿಬ್ಬರು ಭೂಮಿಗೆ ಮರಳಿದ್ದಾರೆ. ಈ ಇಬ್ಬರು ಗಗನಯಾತ್ರಿಗಳನ್ನ ಎಲಾನ್ ಮಸ್ಕ್ ನೇತೃತ್ವದ ಸ್ಪೇಸ್ ಎಕ್ಸ್ನ ಕ್ರ್ಯೂ 9 ಡ್ರ್ಯಾಗನ್ ಕ್ಯಾಪ್ಸುಲ್ ಭೂಮಿಗೆ ಕರೆತಂದಿದ್ದು, ಹಲವಾರು ಅಡೆತಡೆಗಳನ್ನು ಎದುರಿಸಿ 286 ದಿನಗಳ ಬಳಿಕ ಇಬ್ಬರು ಅಮೆರಿಕದ ಫ್ಲೋರಿಡಾ ಸಮುದ್ರದಲ್ಲಿ ಯಶಸ್ವಿಯಾಗಿ ಇಳಿದಿದ್ದಾರೆ. ಆದರೆ ಅನಿರೀಕ್ಷಿತವಾಗಿ 9 ತಿಂಗಳು ಐಎಸ್ಎಸ್ನಲ್ಲಿ ಕಳೆಯಬೇಕಾಗಿ ಬಂದರೂ ಸುನೀತಾ ಅವರು ಅದನ್ನ ಬಿಟ್ಟುಕೊಡಲಿಲ್ಲ. ಅಲ್ಲಿದಷ್ಟು ದಿನ ತಮ್ಮ ಧೈರ್ಯವನ್ನ ಪ್ರದರ್ಶಿಸಿದರು. ಒಂದು ದಿನವೂ ಧೃತಿಗೆಡದೆ, ಧೈರ್ಯಗೆಡದೆ ಆತ್ಮಸ್ಥೈರ್ಯದಿಂದ ಎದುರಾದ ಎಲ್ಲ ಪರೀಕ್ಷೆಗಳನ್ನ ಎದುರಿಸಿದ್ರು. ಮುಖ್ಯವಾಗಿ ಅವರು ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಟ್ಟಾಗ ಒಂದು ಕಡೆಯೂ ಅವರ ಮುಖದಲ್ಲಿ ಅಂಜಿಕೆಯಾಗಲಿ ಬೇಸರವಾಗಲಿ ಕಾಣಿಸುತ್ತಿರಲಿಲ್ಲ. ಬದಲಾಗಿ ಅವರ ಮುಖದಲ್ಲಿ ಯಾವಾಗಲೂ ಒಂದು ಮುಗುಳ್ನಗೆ ಇತ್ತು. ಅವರು ಆಗಾಗ ತಮ್ಮ ಸ್ಥಿತಿಯ ಬಗ್ಗೆ ಹಾಸ್ಯ ಮಾಡ್ತಿದ್ರು. ಕಳೆದ ಜನವರಿಯಲ್ಲಿ ಅವರು ನಾಸಾ ಕೇಂದ್ರದೊಂದಿಗೆ ತಮಾಷೆ ಮಾಡಿದ್ರು. ಭೂಮಿಯ ಮೇಲೆ ಹೇಗೆ ನಡೆಯಬೇಕೆಂದು ನೆನಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಎನ್ನುವ ಮೂಲಕ ನಗೆ ಚಟಾಕಿ ಹಾರಿಸಿದ್ರು. ಸುನೀತಾ ಮತ್ತು ವಿಲ್ಮೋರ್ ತಮ್ಮ ಸಹೋದ್ಯೋಗಿಗಳೊಂದಿಗೆ ಬಾಹ್ಯಾಕಾಶದಲ್ಲಿಯೇ ಕ್ರಿಸ್ಮಸ್ ಆಚರಿಸಿದ್ರು. ಸಣ್ಣ ಪುಟ್ಟ ಮೋಜಿನ ಕ್ಷಣಗಳನ್ನು ಆನಂದಿಸಿದ್ರು. ಅಂದ ಹಾಗೆ ಸುನೀತಾ ಅವರು ತನ್ನ ಎಲ್ಲಾ ದಿನಗಳನ್ನ ISSನಲ್ಲಿ ಬಹಳಷ್ಟು ಜವಾಬ್ದಾರಿಗಳೊಂದಿಗೆ ಕಳೆದ್ರು ಮತ್ತು ಈ ಅವಧಿಯಲ್ಲಿ ಬಾಹ್ಯಾಕಾಶದಲ್ಲಿ ನಡೆಸಿದ ಅವರ ಸಂಶೋಧನೆಗಳು ಸಾಕಷ್ಟು ಪ್ರಶಂಸೆಗೆ ಪಾತ್ರವಾಯಿತು. ಸೆಪ್ಟೆಂಬರ್ 2024ರಲ್ಲಿ ಸ್ಟಾರ್ಲೈನರ್ ಗಗನಯಾತ್ರಿಗಳಿಲ್ಲದೆ ಭೂಮಿಗೆ ಮರಳಿತು. ಈ ಸಂದರ್ಭದಲ್ಲಿ ಬಾಹ್ಯಾಕಾಶದಲ್ಲಿ ಉಳಿದ 9 ತಿಂಗಳುಗಳಲ್ಲಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ 150ಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಯೋಗಗಳಲ್ಲಿ ಭಾಗವಹಿಸಿ ಬಾಹ್ಯಾಕಾಶದಲ್ಲಿ ನಡೆಯುವ ಸಂಶೋಧನೆಗೆ ಮಹತ್ವಪೂರ್ಣ ಕೊಡುಗೆ ನೀಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.